ಇಲ್ಲ, ಓಲೆ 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 ಈಶಾ ಎರಡು ತೆಕ್ಕಿ ಬಿಡ್ದವು, ಎರಡು ತೆಕ್ಕಿ ಬಿಡ್ದವು, ಎರಡು ತೆಕ್ಕಿ ಬಿಡ್ದ್ರ, ಎರಡು ತೆಕ್ಕಿ ಬಿಡ್ದವು ಪ್ರಸಪಣ. ಏ, ಎರಡು ತೆಕ್ಕಿ ಬಿಡ್ದಪ್ಪ. ಏ, ಏನ್ ಹೋಗಿ ಹಗ್ಗ ಪಗ್ಗ ಹೋಗಿರೋ, ಎರಡು ತೆಕ್ಕಿ ಬಿಡ್ದವು.
ಸರ್, ಈ ವಿಷಯ ತಮ್ಮ ಗಮನಕ್ಕೆ ಹೆಂಗೆ?
ಈ ವಿಷಯನ ನಮ್ಮ ಸಿಬ್ಬಂದಿಯವರಾದ ಶಂಕರಗೌಡ ನರ್ಸಿಂಗ್ ಅವರಿಗೆ ಒಂದು ಫೋನ್ ಬಂದರೆ, ಈಗ ಅವರು ಸ್ವಂತ ಹೊರಡಿಗೆಯವರೇ ಅವರು, ನಮ್ಮ ಶಂಕರಗೌಡರು ಅವ್ರು ತಮ್ಮ ಊರವರೇ ಅಂತ ಹೇಳಿ ಅವ್ರಿಗೆ ಫೋನ್ ಹಚ್ಚಿ, ಹಿಂಗೆ ಬೈಕ್ ಮೇಲೆ ನಾವು ಅಲ್ಲಿ ದೋಣಿ ದಾಟುವಾಗ ಇಬ್ಬರು ಜರ್ದು ಹೋಗ್ಯಾರ ನೀರಲ್ಲಿ ಅಂತ ಹೇಳಿ ಸುದ್ದಿ ವಿಷಯ ತಿಳಿದ ತಕ್ಷಣ ನಾವು ಬಂದಿವ್ರೆ. ಬಂದು ನೋಡ್ಲಕ್ಕಾಗಿ ನಾವು ಈ ದಂಡೆಗೆ ಇದ್ದೀವಿ. ಈ ದಂಡೆಗಿದ್ದು ನಾವು ಹಗ್ಗದ ಮೂಲಕ ಹಾಕಿ ಸೇನದ ನಾವು ಕಾರ್ಯಾಚರಣೆ ನಡೆಸಬೇಕಂತ ಪ್ರಯತ್ನ ಮಾಡಿದ್ವಿ. ನೀರಿನ ಒತ್ತಡ ಐತ್ರಿ. ಒತ್ತಡ ಸಂಬಂಧ ಆ ಸೈಡ್ ಏನದ, ಅವ ಏನು ಬಿದ್ದ ವ್ಯಕ್ತಿ ಇದ್ನಲ್ರಿ, ಅವ್ನು ಕಂಟಿ ಹಿಡ್ಕೊಂಡು ಅಲ್ಲಿ ನಿಂತಿದ್ದ. ಅಲ್ಲಿ ನಿಂತ ಟೈಮ್ದಾಗ ಅಲ್ಲಿ ಸಾರ್ವಜನಿಕರು ಒಂದು ನಾಲ್ಕು ಮಂದಿ ಇದ್ರು ಆ ಸೈಡ್. ಅದಕ್ಕೆ ಅವ್ರಿಗೆ ಏನು ಹೇಳಿದ್ವಿ ನಾವು, ನೀವು ಹಗ್ಗ ತಗೊಂಡು ಇನ್ನೂ ಸ್ವಲ್ಪ ಒಂದು ನಾಲ್ಕು ಹೆಜ್ಜೆ ಮುಂದೆ ಬರ್ರಿ. ಮುಂದೆ ಬಂದು ಕೀಸ್ ಏನದ ಅವನ್ನ ಸೇವ್ ಮಾಡ್ಕೊಂಡು ಕೀಸ್ ಏನದ, ನಾವು ಈ ದಂಡಿಂದ ಆಚೆ ಪಾರಕ್ ನಮ್ಗೆ ಆಗಲಿಲ್ಲ ರೀ. ಅದಕ್ಕಾಗಿ ನಾವು ಈ ದಂಡಿದ್ದ ಅವ್ನಿಗೆ ಧೈರ್ಯ ಹೇಳಿ, ನೀನು ನಿಂತ್ಕೊಳ್ಳಪ್ಪ ಅಂತ ಅವ್ನು ನೀರಾಗ ಹೇಳಿ, ಅವ್ನ ಮುಂದೆ ಏನದ ಅವ್ರ ಸಾರ್ವಜನಿಕರು ನಿಂತವ್ರಿಗೆ ಅವ್ರಿಗೆ ಹೇಳಿ ಕೇಸ್ ಏನದ ಅವ್ನು ಇದು ಮಾಡ್ಕೊಂಡು ರಕ್ಷಣೆ ಮಾಡಿ ಕೇಸ್ ಹೊರಗೆ ತಂದು ಅವನ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಕಳಿಸಿದ್ರು.
ಸರ್, ತಾವು ಡೋಣಿ ನದಿಗೆ ಬರುವವರೆಗೂ ಆ ವ್ಯಕ್ತಿ ನೀರಲ್ಲೇ ಇದ್ನೋ, ಯಾರು ಸಾರ್ವಜನಿಕ ತಂದಿದ್ರು?
ನೀರಲ್ಲಿ ಇದ್ದು ಕಂಟಿ ಸಹಾಯದಿಂದ ಹಿಡ್ಕೊಂಡು
ನೀರಲ್ಲಿ ಕಂಟಿ ಹಿಡ್ಕೊಂಡು ನಿಂತಿದ್ದೀನಿ ಅವನು. ಆ ದಂಡಿಗೆ ಸ್ವಲ್ಪ ಸಮೀಪ ಇದ್ದೀನಿ ಅವನು.
ಹಾಂ.
ಸಮೀಪ ಇದ್ದಲ್ಲಿ ಏನ್ ಮಾಡಿದ್ವಿ, ಅವ್ರಿಗೆ ಸಿವಿಲ್ದವ್ರಿಗೆ ಏನ್ ಹೇಳಿದೇವ್ರಿ, ನೀವು ಹಗ್ಗ ಹೋಗಿರಪ್ಪ ಒಂದು ಅಲ್ಲೇ ನೀರು ನಾವು ಮಂತ್ ಎದೆ ಹೊಡ್ಯಾಕ ಹೋಗ್ಬೇಡ, ಸಿವಿಲ್ದವ್ರು ಹೊರಗೆ ಹೋಗಿ ಹಗ್ಗ ಹೋಗಿತಾರೆ ನೀವು.
ಅವ್ನಿಗೆ ಅದೇ ಧೈರ್ಯ ತುಂಬಿದೇವ್ರು.
ಅವ್ ಹಗ್ಗ ಹೋಗಿ ಆದ್ರೆ ಆದ್ರೂ ಹಗ್ಗ ಬುಡಾಕತ್ತಿದ್ದಾನೆ ಅವನ ಸ್ಪೀಡಿನ ಹಿಡ್ಕೊಂಡು ಹೋಗ್ತೈತೆ.
ಹ್ಞೂ.
ಮತ್ತೆ ಅವ್ರು ಸಮೀಪ ಬಂದೇನು ಹಗ್ಗ ಹೋದ್ರಿ, ಅವ್ರು ಪಾರ್ ಮಾಡ್ಕೊಂಡು ಬಂದ್ರಿ. ಪಾರ್ ಮಾಡ್ಕೊಂಡು ಬಂದು ಆ ಕಡೆ ದಂಡಿ ತಂದ್ರಿ. ದಂಡಿ ಬರೋಣ ಒಂದು ಅನುಗ್ರಹ ಹಾಸ್ಪಿಟಲ್ ಇದು ಬಸ್ ಬರಕತ್ತಿತ್ರಿ.
ಹಾಂ.
ಮತ್ ನಮ್ಮ ಸರ್ ಹೋಗ್ಕೇರಿ ಅನುಗ್ರಹ ಹಾಸ್ಪಿಟಲ್ ಅದ ಬಸ್ನ್ಯಾಗ ಬಂದು ಆ ಸರ್ಕಾರದವ್ರನ್ನ ಅಡ್ಮಿಟ್ ಮಾಡಿದ್ರಿ, ಟ್ರೀಟ್ಮೆಂಟ್ ಕೊಡ್ತೀವ್ರಿ.
ಅಡ್ಮಿಟ್ ಮಾಡಿವ್ರಿ. ಅವ್ನಿಗೆಲ್ಲ ಟ್ರೀಟ್ಮೆಂಟ್ ಕೊಡಿಸಿವ್ರಿ, ಆರಾಮದ ಅವ್ನಿಗೆ
ಆರಾಮ.
ಸರಿ ಸರ್.
ಹ್ಞೂ ಹ್ಞೂ.
ಧೈರ್ಯ ತುಂಬಿವ್ರಿ. ಆದ್ರೆ ಇನ್ನೊಬ್ಬರ ಕಾರ್ಯಾಚರಣೆಗಾಗಿ ಏನಂದ್ರೆ ಮೀನುಗಾರನ ಕಳಿಸಿವ್ರೆ.
ಹ್ಞೂ.
ಅವ್ರು ಕಳಿಸಿ ಕಿಸಿಯಿಂದ ಅವ್ರಿಗೆ ಏನು ಮಾಹಿತಿ ತೊಗೊಂಡ್ಬರ್ತಾರೆ ನೋಡೋದು. ಮತ್ತು ಇಲ್ಲಿ ಕಂತಾರೆ ಇವತ್ತು ಕತ್ತಲಾಯ್ತಂದ್ರೆ ಮತ್ತೆ ನಾಳೆ ಬೆಳಗ್ಗೆ ಕಾರ್ಯಾಚರಣೆಯನ್ನು.
ಹೆಂಗೆ ನೀವು ಎಲ್ಲಿಂದ ಬರತ್ತಿದ್ರಿ?
ಈ ಕಡೆ
ತಾಳಿಕೋಟಿಲಿಂದ ಎಲ್ಲಿಗೆ ಹೋಗೋರು?
ಒಡ್ಡೋಡಿಗೆ.
ಒಡ್ಡೊಡ್ಗಿಗೆ ಹೋಗೋರು. ಆ ನೀರು ಹೆಚ್ಚಿತ್ತು.
ಎತ್ತಿತ್ತು ಸರ್, ಸಾಹೇಬ್ರು ಬ್ಯಾಡ ಬ್ಯಾಡ ಅಂದ್ರು, ಕೇಳಿಲ್ಲ.
ಹಾಂ.
ಒಮ್ಮೆ ಗಾಡಿ ಸ್ವಲ್ಪ ಇತ್ತು, ಹೋಗಿ.
ಎಷ್ಟು ಜನ ಇದ್ದೀರಿ ನೀವು?
ಇಬ್ಬರು.
ಇಬ್ಬರು. ನಿಮ್ಮ ಹೆಸರೇನು ರೀ?
ಮಂತೇಶ್.
ಅವ್ರು ಇನ್ನೊಬ್ರು ಹೋದವ್ರದ್ದು ರೀ?
ಸಂತು.
ಏನು ರೀ?
ಸಂತು.
ಸಂತು.
ಸರ್ ನೇಮ್ ರೀ? ಅವ್ರ ಸರ್ ನೇಮ್?
ನಿಮ್ಮ ಅಡ್ಡ ಹೆಸರು ರೀ?
ಹೊಸಕೋಟೆ.
ಹತ್ಗೋಡ್ರು.
ಅವ್ರದ್ದು ಹೋದೊಂದು.
ಹೌದು, ಸಂತು.
ಸಂತು. ಅಂದ್ರೆ ನೀವು ಹೋಗೋ ಮುಂದೆ ನಿಮ್ಮ ಗಾಡಿ ಸ್ಲಿಪ್ ಆಗಿ ಬಿದ್ದೈತಿ. ನಮ್ಮ ತಾಳಿಕೋಟಿ ಡೋಣಿ ನದಿಯಲ್ಲಿ ಇಬ್ಬರು ಹರಿದು ಹೋಗುವಂಥ ಘಟನೆ ಆಗೈತೆ. ಆ ವಿಷಯ ಕುರಿತು ನಿಮಗೆ ನಿಮ್ಮ ಗಮನಕ್ಕೆ ಯಾವಾಗ ಬಂತು?
ಈಗ ನೋಡ್ರಿ, 2 o'clock ಹಿಂಗ್ ದೋಣಿ ಹಿಂಗ್ ಬರತೈತಿ ಅಂತ ಅಂದ ತಕ್ಷಣ ನಾವು ಪೊಲೀಸ್ ಅವ್ರಿಗೆ ಇನ್ಫಾರ್ಮ್ ಮಾಡಿ ಹೇಳಿದ್ವಿ, ಎರಡು ಕಡೆ ಬ್ಯಾರಿಕೇಡ್ ಹಾಕಂತೇಳಿ.
ಹಾಂ.
ಅವರು ಎರಡು ಕಡೆ ಬ್ಯಾರಿಕೇಡ್ ಹಾಕಿದ್ರು.
ಹಾಂ.
ಇಲ್ಲಿ ಡೋಣಿ ಮೇಲೆ ಬಿಜಾಪುರ ಡೋಣಿ.
ಪೊಲೀಸ್ ಸ್ಟಾಪ್ ಮಾಡೋದ್ರಾಗ ಬೇಡ ಬೇಡ ಅಂತ ಬೆನ್ನ ಹತ್ತಿದ್ರು ಕೂಡ ಅವ್ರು ಬಂದು ಇಲ್ಲೇ ಗಾಡಿ ಓಡ್ಕೊಂಡು ಹೋಗಿ ಕೊಚ್ಕೊಂಡು ಹೋಗಿದ್ದೈತಿ.
ಡೋಣಿಯಲ್ಲಿ.
ಸೊ ಈಗ ಏನ್ ಕಾರ್ಯಾಚರಣೆ ನಡೆದೈತ್ರಿ ಅದು. ಒಬ್ಬ ಅಂತೂ ಈಗ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ವಿ. ಫಿಟ್ ಅಂಡ್ ಫೈನ್ ಅದಾನವ, ಏನು ಹುಷಾರಿಲ್ಲ, ಆರಾಮಾಗ್ಯಾನ. ಸೊ ಇನ್ನೊಬ್ರು ಏನೈತಿ ಕೊಚ್ಕೊಂಡು ಹೋಗ್ಯಾರ. ಸೊ ಅವ್ರದ್ದು ಏನೈತಿ ಕಾರ್ಯಾಚರಣೆ ನಡೆದೈತಿ.
ಯಾವ ಊರವ್ರು?
ಅವ್ರು ಒಡೊಡ್ಗಿಯವರು, ಸಂತೋಷ್ ಹಡಪದ್ ಅಂತ ಹೇಳಿ, 32 ವಯಸ್ಸಿನವ್ರು ಅದಾರ.
ಈಗ ಸಿಗ್ಲಾರ್ದವ್ರು.
ಹಾ, ಸಿಗ್ಲಾರ್ದವ್ರು.
ಈಗ ಸಿಕ್ಕೋರು.
ಸಿಕ್ಕೋರು.